ಹೆಲ್ಮೆಟ್ ತೆಗಿ, ಇನ್ನೊಂಚೂರು ಬಗ್ಗು. ಹಾಂ, ಸೀರಿಯಸ್ ಆಗಿ ಹೇಳು.
ಎಷ್ಟು ವಿಧ ವಿಧವಾದಂಥ ಅಡುಗೆ ಮಾಡ್ಬೋದು ಅಂತ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ.
ಕಬಾಬ್ ಅಲ್ಲ ಅದು, ಉಪ್ಪಿನಕಾಯಿ.
ಇವತ್ತು ನಾನು ಮಾಡ್ತಾ ಇರೋದು.
ಸರಿ, ನೀನು ಹೇಳ್ದಂಗೆ ನೋಡಿ, ಮಾವಿನ ಹಣ್ಣಿದೆ ತೊಗೊಂಡಿದ್ದೀನಿ, ಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಕರ್ಬೇವಿನ ಸೊಪ್ಪು, ಮತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು 1 ಕಪ್ಪು ಮೊಸರು ತೊಗೊಂಡಿದ್ದೀನಿ. ಓಕೆನಾ? ಇಷ್ಟು ತೊಗೊಂಡಿದ್ದೀನಿ. ಈಗ ನಾನು ಮಾವಿನ ಹಣ್ಣನ್ನ ಬಿಡಿಸಿ ಕಲಸಿ ಸ್ನ್ಯಾಶ್ ಮಾಡಬೇಕು, ಜೊತೆಗೆ ಮೊಸರು ಆ್ಯಡ್ ಮಾಡಬೇಕು. ಈಗ ಮಾಡ್ಕೊತೀನಿ ನೋಡಿ. ನಮ್ಮ ಮುದ್ದು ಹೇಳ್ದಂಗೆ ಕೈಯಲ್ಲಿ ಚೆನ್ನಾಗಿ ಸ್ನ್ಯಾಶ್ ಮಾಡ್ಕೊಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಕೈಯಲ್ಲಿ ಚೆನ್ನಾಗಿ ಸ್ನ್ಯಾಶ್ ಮಾಡ್ತಾಯಿದ್ದೀನಿ. 2 ಹಣ್ಣಿತ್ತು, ಒಂದು ಹಣ್ಣು ಏನೋ ಸ್ವಲ್ಪ ಹೋದಂಗಿದೆ, ಅದಕ್ಕೆ ಸ್ವಲ್ಪ ಮಾತ್ರ ತೊಗೊಂಡೆ ಅಷ್ಟೇ. ಸರಿ ಇದು ಮಾಡಿದೆ. ಈ ಹಣ್ಣು ಪೂರ್ತಿ ಚೆನ್ನಾಗಿದೆ. ಎಷ್ಟು ಮಾತ್ರ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಕ್ಕ ಸ್ವೀಟಾಗಿದೆ ಹಣ್ಣು. ಈ ಹಣ್ಣಂತೂ ಸಕ್ಕ ಸ್ವೀಟ್ ಇದೆ. ಹಂಗೆ ನೋಡಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ ಈಗ. ಈಗ ನೋಡಿ, ಓಕೆ. ಈಗ ಮಿಕ್ಸಿ ಜಾರ್ ತೊಗೊಬೇಕಲ್ವಾ? ಓಕೆ, ಈಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಆಯ್ತೇನೋ, ತೆಗಿತೀನಿ ಒಂದೆರಡು. ಇಲ್ಲ, ಇಷ್ಟು ಬೇಕು, ಇರಲಿ ಬಿಡಿ, ಏನಾಗಲ್ಲ. ಒಂದು ಎಳೆ ಜಾಸ್ತಿ ತೊಗೊಂಡಿದ್ದೀನಿ ಅಷ್ಟೆ. ಓಕೆ, ನೆಕ್ಸ್ಟು ಜೀರಿಗೆನೂ ಸಾಕು, ಇಷ್ಟು ಹಾಕ್ಕೊಂಡೆ. ಈಗ ಸಾಸಿವೆ ಹಾಕ್ಕೊಬೇಕು. ಇದು ಆ್ಯಕ್ಚುಲಿ ದೊಡ್ಡ ಸ್ಪೂನು, ಅದಕ್ಕೆ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಅಲ್ಲಿ ನೋಡಿರೋ ಪ್ರಕಾರ ಒಂದು ಸ್ಪೂನ್ ಅಷ್ಟೈತೆ, ಇಷ್ಟು ಹಾಕ್ಕೊತೀನಿ. ಓಕೆ ಅಲ್ವಾ ಚಿನ್ನಿ? ಯಾಕೆಂದ್ರೆ ಕಹಿ ಬಂದ್ಬಿಡುತ್ತೆ. ಹಾಂ, ತೆಗೆದುಬಿಟ್ಟಿದ್ದೀನಿ. ಓಕೆ, ಹಾಕ್ಕೊಂಡೆ ಇದ್ದೀನಿ. ಅವ್ರು ಜಾಸ್ತಿನೇ ಹಾಕ್ಕೊಂಡಿದ್ರು, ಇನ್ನೊಂದು ಚೂರು ಹಾಕ್ಕೊತೀನಿ, ಇಷ್ಟು ಹಾಕ್ಕೊತೀನಿ. ಓಕೆ, ಸಾಕು. ಈಗ ತೆಂಗಿನಕಾಯಿ ಅವ್ರು ಹೇಳಿದ್ದಾರೆ ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು ಅಂತ ಹೇಳಿದ್ದಾರೆ. ಹಾಂ, ರುಬ್ಕೊಂಡಿದ್ದಾಯಿತು. ಈಗ ಮೊಸರು ಆ್ಯಡ್ ಮಾಡ್ಕೊತೀನಿ. ಇಲ್ಲಿ ಕೊಡ್ತೀನಿ. ಓಕೆ, ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಹೇಗಿರುತ್ತೆ ನಾನು ನೋಡ್ತೀನಿ. ಫಸ್ಟ್ ಟೈಮ್ ಅಲ್ವಾ, ಅದಕ್ಕೋಸ್ಕರ. ಮೊಸರಿಗೂ ಇದಕ್ಕೂ ಘಮ ಘಮ ಅಂತ ಇದೆ. ಓಕೆ, ಅದರೆಲ್ಲ 2 ಟೈಮ್ ತಿಂತೀನಿ ಅನ್ನೋದಾದರೆ ಸ್ವಲ್ಪ ಹಂಗೆ ಕುದಿಸ್ಕೊಂಡು ಮಾಡಿಕೊಂಡ್ರೆ ಇದು ಮಾಡ್ಬೋದಂತೆ. ಓಕೆ, ಈಗ ನೋಡಿ. ಓಕೆ, ಈಗೆಲ್ಲ ಕಲಿಸ್ಕೊಂಡೆ. ಓಕೆ ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಈಗ ಒಂದು ಮಿಸ್ಟೇಕ್ ಏನು ಮಾಡಿದ್ದೀನಿ ಅಂದರೆ, ನಾನು ಉಪ್ಪು ಹಾಕ್ಕೊಂಡಿಲ್ಲ. ರುಬ್ಬಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ರು, ನಾನು ಉಪ್ಪು ಹಾಕ್ಕೊಂಡಿಲ್ಲ. ನಿಮ್ಗೆ ಗೊತ್ತಲ್ಲ ನನಗೆ ಮರವಿನ ಕಾಯಿಲೆ ಅಂತ, ಅದಕ್ಕೆ ಉಪ್ಪು ಹಾಕ್ಕೊಂಡಿಲ್ಲ. ಈಗ ಪುಡಿ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಓ ಸಾರಿ, ರೆಕಾರ್ಡೇ ಆಗಿಲ್ಲ. ಸಾಲ್ಟ್ ಹಾಕ್ಕೊಂಡೆ, ಇದಕ್ಕೆ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಹಾಕೋಕ್ಕೆ ನಾನು ರೆಡಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ, ಇನ್ನೊಂದು ಚೂರು ಹಾಕ್ಕೊತೀನಿ. ಓಕೆ, ಈಗ ಅವ್ರು ಹೇಳಿದ್ದು ಜೀರಿಗೆ ಹಾಕ್ಕೊಂಡೆ. ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ, ಆಫ್ ಮಾಡಿಬಿಡ್ತೀನಿ ಸಾಕು. ಕರಿಬೇವು, ಒಣಮೆಣ್ಸಿನ್ಕಾಯಿ. ಇದು ಸಾಸಿವೆ ಹಾಕ್ಕೊಂಡಿಲ್ಲ, ಯಾಕೆಂದರೆ ಆಲ್ರೆಡಿ ಹಾಕಿದ್ದೀವಲ್ವ, ಅದಕ್ಕೆ ಸಾಸಿವೆ ಹಾಕ್ಕೊಂಡಿಲ್ಲ. ಇವತ್ತು ನೋಡಿ ಸೀಸ್ಲಿಲ್ಲ ನಾನು. ಓಕೆ, ಹಾಂ, ಒಗ್ಗರಣೆ ಕೊಟ್ಟಾಯ್ತು. ಈಗ ತಿನ್ನೋದಷ್ಟೇ ಬಾಕಿ. ಇದು ಕೆಡಬಾರ್ದು ಅಂದರೆ ಒಂಚೂರು ಕುದಿಸ್ಕೊಳ್ಳಿ, ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಯಿತು, ನೋಡೋಣ, ಟೇಸ್ಟ್ ಮಾಡ್ತೀನಿ. ಬಾಯಲ್ಲಿ ನೀರು ಬರ್ತಾಯಿದೆ. ಹಾಕ್ಕೊಂಡೆ, ಸಾಕು ನನಗೆ. ಬಾಯಲ್ಲಿ ನೀರು ಬರ್ತಾಯಿದೆ. ಈಗ ತಿಂದು ನೋಡ್ತೀನಿ. ಹುಳಿ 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 ಥರ ಸ್ಮೆಲ್ ಇದೆ. ಪಾಪು ಚೆನ್ನಾಗಿದೆ ಪಾಪು, ತಗೋ ನೀರೊಂದು ತುತ್ತು, ಸುಮ್ಮನೆ ಒಂದು ತುತ್ತು. ಹೆಲ್ಮೆಟ್ ತೆಗಿ ಚಿನ್ನಿ, ಸೂಪರಾಗಿದೆ. ಬಗ್ಗು, ಇನ್ನೊಂಚೂರು ಬಗ್ಗು. ಹಾಂ, ಸೀರಿಯಸ್ ಆಗಿ ಹೇಳು, ಹೆಂಗಿದೆ ಹೇಳು. ಚೆನ್ನಾಗಿದೆ ಅಲ್ಲ?
ಮಸ್ತು. ನೀನು ಬಟ್ಟೆ ಮೈ ಟೀ ಶರ್ಟ್ ಹಾಕೊಂಡಿಲ್ಲ, ಬಾ ನಿನ್ಗೊಂದು ತುತ್ತು ತಿನ್ನಿಸ್ತೀನಿ.
ಆ. ಏನಿದು?
ಇದು ನಮ್ಮ ಫ್ರೆಂಡ್ ಹೇಳ್ಕೊಟ್ಟಿರೋ.
ಬೇಡ. ನಮ್ಮ ಹೋಟ್ಲಲ್ಲಿ ಬಟ್ಟೆ ಬಿರಿಯಾನಿ ಚಿಕನ್ ಕಬಾಬ್ ಮಾಡಿರ್ತಾರೆ, ನಾನು ಇಕ್ತೀನಿ.
ಹಾಂ, ಆಯ್ತು ಆಯ್ತು ಆಯಿತು, ಸಖತ್ತಾಗೈತೆ ಚಿನ್ನಿ. Wow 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 wow, super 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 super. ನಾನು ಸುಮ್ಮನೆ ತಮಾಷೆಗೆ ಹೇಳ್ತಾ ಇಲ್ಲ, ಮತ್ತು ಹೇಳ್ಬೇಕು ಅಂತ ಹೇಳ್ತಾ ಇಲ್ಲ. ಮತ್ತು ನನ್ನ ಮಗನಿಗೆ ತಿನ್ನಿಸಿದ್ದೀನಿ. ಅವನು ಯಾವ ಅಡುಗೆನೂ ಅವ್ನು ಮೆಚ್ಕೊಳ್ಳಲ್ಲ. ಅವನು ಇದ್ದಿದ್ದಂಗೆ ಹೇಳ್ತಾನೆ. ಚೆನ್ನಾಗಿತ್ತು ಅಂದರೆ ಚೆನ್ನಾಗಿತ್ತು ಅಂತಾನೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಾನೆ. ಹಂಗೆ ಅಂಥದ್ರಲ್ಲಿ ಅವ್ನು ತಿಂದ, ಚೆನ್ನಾಗೈತೆ ಅಂತಂದ. ಸೂಪರಾಗಿದೆ ಬಂಗಾರ. ಲವ್ you ಬಂಗಾರ. ನನ್ನ ಬಾಯಿ ಕೆಟ್ಟಿತ್ತು ಬಂಗಾರಿ, ಸಕ್ಕದಾಗಿತ್ತು. ಅಯ್ಯೋ ಮಾವಿನಹಣ್ಣು ಎಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಯೋದೇ ಆಯಿತು. ಮತ್ತು ಇನ್ನೊಂದೇನು ಗೊತ್ತಾ, ಊರವ್ರಿಗೆಲ್ಲ ಹಂಚ್ಬಿಟ್ಟೆ. ಊರವ್ರಿಗೆಲ್ಲ ಯಾಕೆ ಹಂಚಿದೆ ಅಂತ ತೋರಿಸ್ತೀನಿ. ಛೇ, ಊರವ್ರಿಗೆ ಸಾರಿ, ಅಮ್ಮ ಮಾವಿನ ತಂದಿದ್ರಲ್ವಾ, ಅದನ್ನು ಸ್ವಲ್ಪ ನನಗೆ ಗೊತ್ತಿರೋರಿಗೆ ಒಂದು ಎರಡು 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 ಕೊಟ್ಬಿಟ್ಟೆ. ಯಾಕೆಂದರೆ ಮಾವಿನ ಹಣ್ಣು ತಿಂತಾಯಿದ್ರೆ ಕಷ್ಟ ಆಗುತ್ತೆ, ಗೊತ್ತಲ್ಲ, ಅದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಕೊಟ್ಬಿಟ್ಟೆ. ಅಯ್ಯೋ ಈಗ ಅಂತ ಇದ್ದೀನಿ, ಹಿಂಗೆ ಮಾಡ್ಕೊಂಡು ತಿನ್ಬೋದಾಗಿತ್ತಲ್ಲ ಅಂತ. ಸೂಪರ್ ಬಂಗಾರ. ಇನ್ನು ಮಾವಿನ ಹಣ್ಣು ತರಿಸ್ಕೊಂಡು ಬೇಕಾದ್ರೆ ಮಾಡ್ಕೊಂಡು ತಿಂತೀನಿ. ಅಯ್ಯೋ ಸೀಸನ್ ಮುಗ್ದೋಗುತ್ತಲ್ವಾ, ಇನ್ನು ಎಷ್ಟು ದಿನ, ಎಷ್ಟು ತಿಂಗಳಿದೆ ಸೀಸನು ಗೊತ್ತಿಲ್ಲ ನನಗೂ. ನೋಡಿ ಸಾಕ್ಷಿ ಅಂದೆ ಅಂದರೆ ಅವ್ರು ಹೇಳಿದರು, ನಿಸರ್ಗ ಕುಕ್ಕಿಂಗ್ ಚಾನಲ್ ಚಿನ್ನಿ ಬಾಯಿ ಚಪ್ಪರಿಸ್ಕೊಂಡು ತಿಂತೀನ ಅಂತ ನನಗೆ ಅಂತ ಅಂದೆ. ಸೀರಿಯಸ್ಲಿ ಬಂಗಾರ ಸೂಪರಾಗಿದೆ. ಆಮೇಲೆ ಬಂಗಾರಿ ಟೊಮೊಟೊ ಬಾತ್ ಒಂದು ಹೇಳ್ಕೊಡು ಚಿನ್ನಿ ನನಗೆ. ಟೊಮೊಟೊ ಬಾತ್ ಮಾಡ್ತೀನಿ, ಆದರೆ ಯಾಕೋ ಇಷ್ಟಪಡಲ್ಲ ಮಕ್ಕಳು. ಏ ಹೋಗಮ್ಮ ನೀನು ಟೊಮೊಟೊ ಬಾತ್ ಚೆನ್ನಾಗಿರಲ್ಲ ಅಂತಾರೆ. ನನಗಿಷ್ಟ ಆಗುತ್ತೆ, ನಾನು ತಿಂತೀನಿ. ಅದೇನೋ ಅದಕ್ಕೆ ನನಗೆ ಟೊಮೊಟೊ ಬಾತ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡು ಬಂಗಾರಿ, ಅದೊಂದು ಟ್ರೈ ಮಾಡಿಬಿಡ್ತೀನಿ, ಓಕೆನಾ? ಸೂಪರಾಗಿದೆ ಬಂಗಾರ, thank you so much. ಇದನ್ನು ಉಳಿಸ್ಕೊಬೇಕಂದ್ರೆ ಕುದಿಸ್ಕೊತೀನಿ, ಓಕೆನಾ? ಕುದಿಸ್ಕೊಂಡು ಇಟ್ಕೊತೀನಿ, ಓಕೆನಾ? ಮತ್ತು thank you so much ಬಂಗಾರಿ, ನನಗೆ ಇದು ರೆಸಿಪಿನ ನೀವು ನಿಮ್ಮ ಚಾನಲಲ್ಲಿ ಹಾಕಿದ್ದಕ್ಕೆ, ನಾನು ನೋಡಿದ್ದಕ್ಕೆ, ನಾನು ಮಾಡಿದ್ದಕ್ಕೆ thank you so much. Love you ಜಾಸ್ತಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಜ ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಓಕೆನಾ? Thank you so much.
ಸಾರಿ, ನಿಮ್ಗೆ ಯಾರಿಗೂ ಕೊಡಲೇ ಇಲ್ಲ. ಮೊದಲೇ ತುತ್ತು ನಾನೇ ತಿನ್ಕೊಂಬಿಟ್ಟೆ, ಯಾಕಂದರೆ ನಾನೇ ನೋಡಬೇಕಾಯ್ತಲ್ಲ ಟೇಸ್ಟು, ಅದಕ್ಕೆ ತಿನ್ಕೊಂಬಿಟ್ಟೆ. ಓಕೆನಾ? ಸಾರಿ. Thank you.